Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನನ್ನ ಮಗ ನೋಡಿ ತಟ್ಟೆ ಹಿಡ್ಕೊಂಡು ನಿಂತಿದ್ದಾನೆ. ಇವಾಗ ಇಷ್ಟು ದಿನ ಹುಷಾರಿಲ್ಲ, ಕೆಮ್ಮಲು ಗಂಟ್ಲು ಅಂತ ಹೇಳ್ಬಿಟ್ಟು ಸರಿಯಾಗಿ ಊಟನೇ ಮಾಡಿರಲಿಲ್ಲ, ಬರೀ ಮುದ್ದೆ ತಿನ್ಕೊಂಡೇ ಇದ್ದೆ. ಅದಕ್ಕೆ ಇವತ್ತು ಬಿರಿಯಾನಿ ತರಿಸಿದ್ದೀನಿ, ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ, ಬಿರಿಯಾನಿ ತರಿಸಿದ್ದೀನಿ. ಎಲ್ಲಿಂದ ತರಿಸಿದ್ದೀನಿ ಅಂದರೆ ಮಣೀಸ್ ಬಿರಿಯಾನಿ ತರಿಸಿದ್ದೀನಿ. ಇವಾಗ ಚೆನ್ನಾಗಿ ಬ್ಯಾಟಿಂಗ್ ಮಾಡಬೇಕು. ಬನ್ನಿ ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ನೋಡಿ, ಮೂರು ಜನಕ್ಕೆ, ನನಗೆ, ನನ್ನ ಮಗಳಿಗೆ, ನನ್ನ ಮಗನಿಗೆ ಮೂರು ಜನಕ್ಕೆ ತರಿಸಿದ್ದೀನಿ. ನಮ್ಮ ಯಜಮಾನರು ತಿನ್ನಲ್ಲ, ಅವ್ರಿಗೆ ಬಿರಿಯಾನಿ ಇಷ್ಟ ಇಲ್ಲ, ಅದಕ್ಕೆ ಅವ್ರಿಗೆ ತರಿಸಿಲ್ಲ. ಬರೀ ನಮ್ಮ ಮೂರು ಜನಕ್ಕಷ್ಟೇ. ಇವಾಗ ಇದು ಓಪನ್ ಮಾಡಿ ತಟ್ಟೆಗೆ ಹಾಕ್ತೀನಿ ರೀ. ಹಿಡ್ಕೊ. ಏನೋ ಪ್ಯಾಕ್ ಬೇರೆ ಕೊಟ್ಟಿದ್ದಾರೆ ನೋಡಿ, ಚಿಕನ್ ಬಿರಿಯಾನಿ ಈ ರೀತಿ ಬ್ಯಾಗಲ್ಲಿ ಬರುತ್ತೆ. ನನ್ನ ತೋರಿಸು. ಚಳಿ ಅಂತ ಹೇಳ್ಬಿಟ್ಟು ರೂಮಲ್ಲೇ ಕುತ್ಕೊಂಡಿದ್ದೀನಿ. ಚಳಿ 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 ಅಂತ ರೂಮಲ್ಲೇ ತಿನ್ಬಿಡೋಣ ಅಂತ ರೂಮಲ್ಲಿ ಕುತ್ಕೊಂಡಿದ್ದೀನಿ. ಬನ್ನಿ, ನನ್ನ ಮಗಳು ಟ್ಯೂಷನ್ಗೆ ಹೋಗಿದ್ದಾಳೆ.
ಅವಳ ಫುಲ್ ತಿಂತಾಳೆ.
ನನ್ನ ಮಗಳು ಟ್ಯೂಷನ್ಗೆ ಹೋಗಿದ್ದಾಳೆ. ನನ್ನ ಮಗಳು ಟ್ಯೂಷನ್ಗೆ ಹೋಗಿದ್ದಾಳೆ. ಅವಳು ಬಂದ್ಮೇಲೆ ಅವಳು ತಿಂತಾಳೆ, ನಾನು ನನ್ನ ಮಗ ತಿಂತೀವಿ. ಒಂದ್ಸತಿ ತರಿಸಿದ್ದೆ ಜೀರಾ ರೈಸು ಬಿರಿಯಾನಿ, ಕಬಾಬ್ ಬಿರಿಯಾನಿ ಜೀರಾ ರೈಸ್ದು ತರಿಸಿದ್ದೆ. ಈ ಸತಿ ಬಾಸ್ಮತಿ ರೈಸ್ದು ತರಿಸಿದ್ದೆ.
ಇದು ಕಬಾಬ?
ಇಲ್ಲ, ಇದು ನಾರ್ಮಲ್ ಚಿಕನ್ ಬಿರಿಯಾನಿ. ನೋಡಿ ಹತ್ರ ಬಾ. ಹಾಂ, ಗಮ್ಮತ್ತೈತೆ. ಹಿಂಗಾಕ್ಬಿಡೋದು.
ಬಾ, ಮಾಡಬೇಡ ಬಿಡಮ್ಮ.
ಮೊಟ್ಟೆ ಕಾಣ್ಬೇಕಲ್ಲ.
ಎಲ್ಲ
ಹಾ ನೋಡಿ ಫ್ರೆಂಡ್ಸ್, ನೋಡಿ ಇದ್ರಲ್ಲಿ ಒಂದು ಮೊಟ್ಟೆ ಕೂಡ ಬರುತ್ತೆ. ಒಂದು ಫೋಟೋ ತೆಗಿ. ಮೊಟ್ಟೆ ಕೂಡ ಒಂದು ಬರುತ್ತೆ ಇದರಲ್ಲಿ. ಇವಾಗ ಊಟ ಮಾಡದೆ.
ಕಾಣಿಸ್ತಾನೆ ಇಲ್ಲ, ಹೊಗೆ ಹೊಗೆ ಹೋಗ್ತೈತೆ.
ತಗೋ, ಬಿಸಿ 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 ಬಿರಿಯಾನಿ ತಗೋ. ನೋಡಿ, ಇವಾಗ ಬಿರಿಯಾನಿ ತಿಂತಾ ಇದ್ದೀನಿ, ಎಷ್ಟು ಚೆನ್ನಾಗಿದೆ ಅಂತ.
ಸೂಪರ್ ಆಯ್ತು, ಸೂಪರಾಗೈತೆ. ನನ್ನ ಮಗ ಅಲ್ಲ ಅಲ್ಲಲ್ಲಿ ಕೂತ್ಕೊಂಡಿದ್ದಾನೆ. ನಾನು ಚಳಿ ಅಂತೇಳಿ ರೂಮಲ್ಲೇ ತಿಂತಾ ಇದ್ದೀನಿ. ರೂಮಲ್ಲೇ ಇರೋಣ, ಎಲ್ಲಿ ಹೋಗೋದು ಬೇಡ ಅಂತ ಅನಿಸ್ತಾ ಇದೆ. ಊಟ ಮಾಡಿ ಆಮೇಲೆ ಸಿಗ್ತೀನಿ. ಕೆಮ್ಲಂತ ನೋಡಿ ಕಷಾಯ ಮಾಡ್ತಾ ಇದ್ದೀನಿ. ಹಾಲು ಹಾಕಿದ್ದೀನಿ, 2 ಗ್ಲಾಸ್ ಹಾಲು, 2 ಗ್ಲಾಸ್ ನೀರು, ಸ್ವಲ್ಪ ಶುಂಠಿ, ಆಮೇಲೆ ಮೆಣಸು, ಅರಿಶಿನ ಇದಿಷ್ಟು ಹಾಕಿದ್ದೀನಿ. ಎಲ್ಲ ಹಾಕಿ ಕೊಡ್ತಾಯಿದ್ದೀನಿ ನನ್ನ ಮಗಳಿಗೆ ಕುದ್ಸೋಕ್ಕೆ. ಇದು ಕುಯ್ 2 ಗ್ಲಾಸ್ ಹಾಲು, 1 ಗ್ಲಾಸ್ ನೀರು ಹಾಕಿದ್ದೀನಿ. ಇನ್ನೊಂದು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. 2 ಗ್ಲಾಸ್ ಹಾಲು, ಒಂದು 3 ಗ್ಲಾಸ್ ನೀರು, ಶುಂಠಿ, ಮೆಣಸು, ಅರಿಶಿನ. ನಿಮ್ಗೆ ಎಷ್ಟು ಬೇಕೋ ಶುಂಠಿ, ಮೆಣಸು, ಅರಿಶಿನ ಹಾಕ್ಕೊಬೋದು. ನಾನು ಜಾಸ್ತಿ ಶುಂಠಿ, ಜಾಸ್ತಿ ಮೆಣಸು, ಜಾಸ್ತಿ ಅರಿಶಿನ ಹಾಕಿದ್ದೀನಿ. ಇವಾಗ ಇದನ್ನು ಸಣ್ಣ ಊರಿನಲ್ಲಿ ಚೆನ್ನಾಗಿ ಕುದಿಯೋಕ್ಕೆ ಇಡಬೇಕು. ಇವಾಗ ನನ್ನ ಮಗಳಿರ್ತಾಳೆ, ಬಿರಿಯಾನಿ ತಿನ್ನಕ್ಕಾಯ್ತಾವಳೆ. ಆ ಸಣ್ಣಗಿಕ್ಕು ಸ್ಟವ್ವು. ಇವಾಗ ಅವಳಿಗೆ ತಟ್ಟೆಗೆ ಹಾಕಬೇಕು. ಆಮೇಲೆ ಕಬಾಬ್ ಬೇರೆ ತರಿಸಿದ್ದೀನಿ ನೋಡಿ, ಕಬಾಬ್. ಬಿರಿಯಾನಿ ಜೊತೆ ಕಬಾಬ್ ಇಲ್ಲ ಅಂತ ಅನ್ನಿಸ್ತಾ, ಅದಕ್ಕೆ ಇವಾಗ ಕಬಾಬು ತಂದಾಯ್ತು. ಇವಾಗ ಆಯಿತು ತಿನ್ನೋದು. ಹಾಯ್ ಫ್ರೆಂಡ್ಸ್, ಇವಾಗ ನೋಡಿ ಟೈಮು 9 ಗಂಟೆ ಆಯಿತು. ನಾನು ಬೆಳಿಗ್ಗೆ ಸಿಗ್ತಾಯಿದ್ದೀನಿ. ನಿನ್ನೆ ಬಿರಿಯಾನಿ ತರಿಸಿ ತಿಂದ ಮೇಲೆ ಮತ್ತೆ ವಿಡಿಯೋ ಮಾಡಲೇ ಇಲ್ಲ. ನನ್ನ ಮಕ್ಕಳೆಲ್ಲ ಹೋದರು. ಬೆಳಗ್ಗೆನೆ ಎದ್ದು ತಿಂಡಿ ಮಾಡಿ ತಿರ್ಗಾ ಮಲ್ಕೊಂಡು ಇವಾಗ ಎದ್ದಿದ್ದೀನಿ. ಇವಾಗ 9 ಗಂಟೆ, ಇವಾಗ ಎದ್ದಿದ್ದೀನಿ. ತಿಂಡಿ ಮಾಡಿ ಅವ್ರಿಗೆ ಟಿಫನ್ಗೆ ಹಾಕ್ಕೊಟ್ಟು ಮಲ್ಕೊಂಡು ಬಿಟ್ಟಿದ್ದೆ ತಿರ್ಗಾ. ಇವಾಗ ಎದ್ದಿದ್ದೀನಿ. ತಿಂಡಿಗೆ ಸಾವಿಗೆ ಮಾಡಿದ್ದೀನಿ ಇವತ್ತು. ಅನಿಲ್ ಸಾವಿಗೆ ಬರುತ್ತಲ್ಲ, ಅದು ಮಾಡಿದ್ದೀನಿ, ತೋರಿಸ್ತೀನಿ ರೀ. ನೋಡಿ, ಅನಿಲ್ ಸಾವಿಗೆ ತಗೊಂಡು ಬಂದಿದ್ದೆ. ಇದು ಫಸ್ಟ್ ಟೈಮ್ ಮಾಡಿರೋದು ಇದು. ನಾನು ಯಾವಾಗಲೂ ಅದು ಹೆಂಗಾಗುತ್ತೋ ಏನೋ ಅಂತ ಹೇಳ್ಬಿಟ್ಟು ಮಾಡೇ ಇರಲಿಲ್ಲ. ಫಸ್ಟ್ ಟೈಮ್ ಅನಿಲ್ ಸಾವಿಗೆ ನಾನು ಮಾಡಿದ್ದು. ತಗೊಂಡು ಬಂದು ಇಟ್ಕೊಂಡು ಮಾಡೇ ಇರಲಿಲ್ಲ. ಇವಾಗ ಮಾಡಿದ್ದೀನಿ. ಇನ್ನೂ ತಿಂದಿಲ್ಲ ನಾನು, ಮುಖನೂ ತೊಳೆದಿಲ್ಲ. ಬೆಳಿಗ್ಗೆ ಎದ್ದು ತಿಂಡಿ ಒಂದು ಮಾಡಿಬಿಟ್ಟು ಅವ್ರಿಗೆ ಕೊಟ್ಬಿಟ್ಟು, ಅವರೆಲ್ಲ ಮಕ್ಕಳೆಲ್ಲ ಹೋದ್ರು ಸ್ಕೂಲ್ಗೆ. ನನ್ನ ಮಗ ಕಾಲೇಜ್ಗೆ ಹೋದ.
ಇವಾಗ ಎದ್ದೆ ನಾನು. ಸರಿ, ವಿಡಿಯೋ ಮಾಡೋಣ ಅಂತ ಹೇಳಿ, ಏನು ತಿಂಡಿ ಮಾಡಿದ್ದೀನಿ ತೋರ್ಸೋಣ ಅಂತ ಹೇಳಿ ಎದ್ದೆ. ಪಾತ್ರೆ ಬೇರೆ ಇದೆ ನೋಡಿ. ಮುಖ ತೊಳ್ಕೊಂಡು ಇಲ್ಲಿ ಸ್ನಾನ ಮಾಡಬೇಕು. ನಿನ್ನೆನೆ ತಲೆಗೆ ಎಣ್ಣೆ ಹಾಕ್ಕೊಂಡು ಸ್ನಾನ ಮಾಡಿದ್ದೆ. ನೋಡಬೇಕು ಇವತ್ತೇನು ಮಾಡೋದು ಅಂತ. ತಿಂಡಿ ಮಾಡಬೇಕು. ಹೆಂಗಿರುತ್ತೆ ಅಂತ ಗೊತ್ತಿಲ್ಲ. ಅನಿಲ್ ಸಾವಿಗೆ, ಆ ಥರ ಸಾವಿಗೆ ಹೋಟೆಲಲ್ಲಿ ತಗೊಂಡು ಬಂದು ತಿಂದಿರೋದು ಅಷ್ಟೇ. ಫಸ್ಟ್ ಟೈಮ್ ಮನೇಲಿ ಮಾಡಿರೋದು. ನನಗೆ ಅದೇನೋ ಗೊತ್ತಿಲ್ಲ, ಆಶೀರ್ವಾದ ಅವ್ರದ್ದು ಸಾವಿಗೆ ಬರುತ್ತಲ್ಲ ರೋಸ್ಟೆಡ್ಡು, ಅದನ್ನು ಮಾಡ್ತೀನಿ. ಆದರೆ ಇದು ಯಾವತ್ತೂ ಮಾಡೇ ಇರಲಿಲ್ಲ. ಅದು ಹೆಂಗೆ ಅದಕ್ಕೆ ಅದನ್ನು ಸ್ಟೀಮಲ್ಲಿ ಬೇಯಿಸ್ಬೇಕು, ಅದು ಇದು ಅಂತ ಎಲ್ಲ ಹೇಳ್ತಾ ಇದ್ರಲ್ಲ. ನಾನು ಯಾರನ್ನಾದರೂ ಅದು ಹೆಂಗೆ ಮಾಡಿದ್ರಿ ಅಂತ ಕೇಳಿದ್ರೆ ಅದು ಸ್ಟೀಮಲ್ಲಿ ಬೇಯಿಸ್ಬೇಕು ಅಂತೆಲ್ಲ ಹೇಳ್ತಾಯಿದ್ರು. ಅದಕ್ಕೆ ನಾನು ಅಯ್ಯೋ, ಆ ಥರ ಎಲ್ಲ ಜಾಸ್ತಿ ಪ್ರೊಸೀಜರ್ ಅಂತ ಅಂದ್ಕೊಂಡು ಮಾಡೇ ಇರಲಿಲ್ಲ. ಆಮೇಲೆ ಆ ಪ್ಯಾಕೆಟ್ ಮೇಲೇ ನೋಡಿದೆ. ಆ ಪ್ಯಾಕೆಟ್ ಮೇಲೆ ಏನು ಆ ಥರ ಸ್ಟೀಮಲ್ಲಿ ಬೇಯಿಸ್ಬೇಕು ಅಂತ ಏನಿಲ್ಲ. ಆ ಪ್ಯಾಕೆಟ್ ಮೇಲೆ ನಾರ್ಮಲ್ ನಾವು ಉಪ್ಪಿಟ್ಟೆಲ್ಲ ಹೇಗೆ ಮಾಡ್ತೀವೋ ಅದೇ ಥರ ಮಾಡಬೇಕು ಅಂತಲೇ ಇತ್ತು. ತರಕಾರಿ ನಾವೇನೇನು ಈರುಳ್ಳಿ ಎಲ್ಲ ಹಾಕ್ತೀವೋ ಅದೆಲ್ಲ ಹಾಕಿ ಫ್ರೈ ಮಾಡಿ, ಅದಕ್ಕೆ ಎಷ್ಟು ಅಳತೆ ಬೇಕೋ ಅಷ್ಟು ನೀರು ಹಾಕಿ, ಅದು ಕುದಿವಾಗ ನಾವು ಉಪ್ಪಿಟ್ಟಿಗೆ ರವೆ ಹೆಂಗೆ ಹಾಕ್ತೀವೋ ಹಂಗೆ ಸಾವಿಗೆ ಹಾಕಿ ಮಿಕ್ಸ್ ಮಾಡಿ, ಸಣ್ಣ ಉರಿಲಿ ನೀರು ಫುಲ್ಲಾಗಿ ಸಾವಿಗೆ ಬೇಯೋ ತನಕ ಬೇಯಿಸೋದಷ್ಟೇ ಅಂತ ಇತ್ತು. ಸರಿ ಅಂತ ಹಂಗೆ ಮಾಡಿದೆ, ಚೆನ್ನಾಗಿ ಬಂದಿದೆ. ನನಗೆ ಅವರು ಪ್ಯಾಕೆಟಲ್ಲಿ ಎಷ್ಟು ಅಳತೆ ನೀರು ಕೊಟ್ಟಿದ್ರು, ನಾನು ಯಾಕೆಂದರೆ ನಾನು ಫುಲ್ ಪ್ಯಾಕೆಟ್ ಮಾಡಿದೆ, ಅದಕ್ಕೆ ಎಷ್ಟು ಅಳತೆ ಕೊಟ್ಟಿದ್ರೋ ಅಷ್ಟು ಅಳತೆ ಕರೆಕ್ಟಾಗಿ ಮಾಡಿದ್ದೀನಿ. ಚೆನ್ನಾಗಿ ಬಂದೈತೆ, ನೋಡೋಕೆ ಚೆನ್ನಾಗೈತೆ, ನನ್ನ ಮಕ್ಕಳು ಚೆನ್ನಾಗೈತೆ ಅಂತ ಹೇಳಿದ್ರು. ಆದರೆ ಏನಂದರೆ ನನ್ನ ಮಗನಿಗೆ ಇಷ್ಟ ಇಲ್ಲ. ನನ್ನ ಮಗನಿಗೆ ಸಾವಿಗೆ ಅಂದ್ರೇ ಇಷ್ಟ ಇಲ್ಲ. ಯಾವಾಗೂ ಮಾಡಿದ್ರೆ ನಾನು ತಿನ್ನಲ್ಲ ಅಂತ ಹೇಳ್ತಾನೆ. ಇವತ್ತೇನು ಮಾಡ್ತಾನೋ ಗೊತ್ತಿಲ್ಲ. ಟಿಫನ್ಗೆ ಹಾಕಿ ಕಳಿಸಿದ್ದೀನಿ ಬೆಳಿಗ್ಗೆ, ತಿನ್ನು ಅಂದರೆ ತಿನ್ನಲಿಲ್ಲ ಅವನು. ಟಿಫನ್ ಕಾಲೇಜಲ್ಲಿ ತಿಂತಾನ ಇಲ್ವ ಗೊತ್ತಿಲ್ಲ, ನೋಡಬೇಕು. ನನ್ನ ಮಗಳಿಗೆ ಇಷ್ಟ, ಅವಳು ಯಾವಾಗೂ ಹೇಳ್ತಾ ಇರ್ತಾಳೆ ಸಾವಿಗೆ ಮಾಡು ಅಂತ ಹೇಳ್ಬಿಟ್ಟು. ಇವತ್ತು ಅನಿಲ್ ಸಾವಿಗೆ ಮಾಡಿದ್ದೀನಿ. ನಾನು ತಿಂದು ನೋಡಿಬಿಟ್ಟು ಹೇಗಿದೆ ಅಂತ ಆಮೇಲೆ ಹೇಳ್ತೀನಿ ನಿಮಗೆ. ನಿನ್ನೆ ಬಿರಿಯಾನಿ ಮಾಡಿ, ಬಿರಿಯಾನಿ ಮಾಡಿ ಅಲ್ಲ, ಸಾರಿ, ಬಿರಿಯಾನಿ ತರಿಸಿ ಚೆನ್ನಾಗಿತ್ತು, ತಿಂದು ಮಲ್ಕೊಂಡಿದ್ದು. ಅದೇನೋ ಬಿರಿಯಾನಿ ಜೊತೆ ಕಬಾಬ್ ಬೇರೆ ಬೇಕು ಅನಿಸ್ತಾ. ಆಮೇಲೆ ಕಬಾಬ್ ಕೂಡ ನಮ್ಮ ಯಜಮಾನ್ರು ಕಬಾಬ್ ತಗೊಂಡು ಬಾ ಅಂತ ಹೇಳಿದೆ. ಸರಿ, ಕಬಾಬ್ ತಗೊಂಡು ಬಂದರು. ಹುಷಾರಿಲ್ಲ, ಗಂಟ್ಲು ಸರಿ ಇಲ್ಲ ಅಂತ ಕೇಳಿಬಿಟ್ಟು ಬರೀ ಮುದ್ದೆ ತಿಂದಿದ್ದೀನಿ ನಾನು. ಮುದ್ದೆ ತಿಂದು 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 ಬೇಜಾರಾಗ್ಬಿಟ್ಟಿತ್ತು. ಅದಕ್ಕೆ ಬಿರಿಯಾನಿ ತರಿಸ್ದೆ. ನನ್ನ ಮಗನೂ ಜಾಸ್ತಿ ಕೇಳ್ತಾ ಇದ್ದ, ತರಿಸು ತರಿಸು ಅಂತೇಳಿ.
ಆದರೆ ನಮ್ಮ ಯಜಮಾನ್ರಿಗೆ ಬಿರಿಯಾನಿ ಇಷ್ಟ ಇಲ್ಲ. ಅವ್ರಿಗೆ ಬಿರಿಯಾನಿ ಅಂದ್ರೇ ಆಗೋದಿಲ್ಲ. ನಾವೇನಾದರೂ ಬಿರಿಯಾನಿ ತರಿಸಿದ್ರೆ ಬೇಡ, ನನಗೆ ಮುದ್ದೆ ಮಾಡಿಕೊಡು, ನೀವು ತಿನ್ನಿರಿ ಅಂತ ಹೇಳ್ತಾರೆ. ಗಂಟ್ಲು ನೋವು ಹೋಯ್ತು, ಆದರೆ ಇನ್ನೊಂದು ಸ್ವಲ್ಪ ಕೆಮ್ಮಲು ಮಾತ್ರ ಹಂಗೆ ಇದೆ. ಕೆಮ್ಮು ಮಾತ್ರ ಹೋಗಿಸ್ಕೊಳಕ್ಕಾಗೋದೇ ಇಲ್ಲ ಅನಿಸುತ್ತೆ. ಏನೋ ಕ್ಯಾಮ್ರಾ ಮೇಲೆ ಏನೋ ಗಲೀಜು, ಒಂದು ನಿಮಿಷ ರೀ. ಈ ಕೆಮ್ಮಲು ಅದು ಹೆಂಗೆ ಹೋಗಿಸ್ಕೊಬೇಕು ಗೊತ್ತಿಲ್ಲ ನನಗಂತೂ. ಆ ಶುಂಠಿ ಹಾಲು ಕಷಾಯ ಮಾಡ್ಕೊಂಡು ಕುಡ್ದು ಕುಡ್ದು ಬೆಳಿಗ್ಗೆನೆ, ಇವತ್ತು ಬೆಳಿಗ್ಗೆನೆ ತಿಂಡಿ ಮಾಡಿ ಕಷಾಯನ ಬಿಸಿ ಮಾಡ್ಕೊಂಡು ಒಂದು ಗ್ಲಾಸ್ ಕುಡ್ದು ಮಲ್ಕೊಂಡಿದ್ದೆ. ಚಳಿ ಚಳಿ, ಇವತ್ತೇನೋ ಸ್ವಲ್ಪ ಬಿಸಿಲು ಬರ್ತೈತೆ. ನೆನ್ನೆನೂ ಸ್ವಲ್ಪ ಬಿಸಿಲಿತ್ತು, ಇವತ್ತು ಸ್ವಲ್ಪ ಬಿಸಿಲಿದೆ. ಆದರೆ ನಾನು ಆಚೆ ಹೋಗೇ ಇಲ್ಲ ಚಳಿ ಅಂತ ಹೇಳ್ಬಿಟ್ಟು. ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಓಕೆನಾ ಫ್ರೆಂಡ್ಸ್? ಆಮೇಲೆ ಇನ್ನೊಂದು ವಿಷಯ ಹೇಳಬೇಕು. ಇನ್ನೊಂದು ಏನಂದರೆ, ಹೇಳ ಬೇಡವಾ ಅಂತ ಗೊತ್ತಿಲ್ಲ, ಹೇಳ್ಬೋದಾ ಬೇಡವಾ ಅಂತ ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ಇನ್ನೊಂದೇನು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ಆಯಿತಾ? ಇವಾಗ ಬೇಡ. ಓಕೆನಾ ಫ್ರೆಂಡ್ಸ್? ಆಮೇಲೆ ಕೆಮ್ಮು ಅಂದರೆ ಕೆಮ್ಮು, ಕೆಮ್ಮು ಬಂತು ಅಂದರೆ ಅಲ್ಲೇ ನೋವು ಬರುತ್ತೆ, ಅಷ್ಟು ಕೆಮ್ಮು ಬರುತ್ತೆ. ಇಲ್ಲಾಂದರೆ ಸುಮ್ಮನೆ ಇರುತ್ತೆ. ಸಖತ್ ಕೆಲಸ ಐತೆ ಫ್ರೆಂಡ್ಸ್ ಇವತ್ತು. ಪಾತ್ರೆ ತೊಳಿಬೇಕು. ಚಳಿ ಅಂತ ಹೇಳ್ಬಿಟ್ಟು ನೆನ್ನೆ ತೊಳಿಲೇ ಇಲ್ಲ ನಾನು. ಚಳಿ ಅಂತ ಬೆಡ್ಶೀಟ್ ಹೊದ್ಕೊಂಡು ಮಲ್ಕೊಂಡು ರೂಮಲ್ಲೇ ಬಿರಿಯಾನಿ ತಿಂದು ಅಲ್ಲೇ ಮಲ್ಕೊಂಡ್ಬಿಟ್ಟೆ. ಇವಾಗ ಪಾತ್ರೆ ತೊಳಿಬೇಕು. ಬಟ್ಟೆ ಬೇರೆ ಸ್ವಲ್ಪ ಐತೆ, ಮಿಷಿನ್ಗೆ ಹಾಕಬೇಕು ಬಟ್ಟೆ, ವಾಷಿಂಗ್ ಮಿಷಿನ್ಗೆ ಹಾಕಬೇಕು. ಆದರೆ ಬಿಸಿಲು ಬರುತ್ತಾ ಇಲ್ವಾ ಅಂತ ನೋಡ್ತಾ ಇದ್ದೀನಿ. 9 ಗಂಟೆ ಆಯಿತು ನೋಡಿ, 5 ನಿಮಿಷ ಫಾಸ್ಟ್ ಇದೆ. 9 ಗಂಟೆ ಆಯಿತು. ಬಿಸಿಲು ಬರ್ತಾ ಇದೆ ಅನಿಸುತ್ತೆ, ಜಾಸ್ತಿ ಇಲ್ಲ, ಸ್ವಲ್ಪ ಬಿಸಿಲಿದೆ. ನೋಡಬೇಕು, ಬಿಸಿಲು ಜಾಸ್ತಿ ಬಂದರೆ ಬಟ್ಟೆ ಮಿಷಿನ್ಗೆ ಹಾಕಿ ಒಣಗಾಕಬೇಕು. ಇಲ್ಲಾಂದರೆ ಒಣಗೋದೇ ಇಲ್ಲ, ಥಂಡಿ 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 ಇರುತ್ತೆ, ಆ ಸ್ಮೆಲ್ ಬರುತ್ತೆ ಬಟ್ಟೆ ತ್ಯಾವದ್ದು. ಚೆನ್ನಾಗಿ ಬಿಸಿಲಿದ್ರೆ ಚೆನ್ನಾಗಿ ಒಣಗುತ್ತೆ.
ಓಕೆನಾ ಫ್ರೆಂಡ್ಸ್, ನನಗೆ ಇನ್ನೂ ನಿದ್ದೆ ಬರ್ತಾನೇ ಇದೆ. ಓಕೆ, ನಾನು ರೆಡಿಯಾಗಿ ಆಮೇಲೆ ನಿಮಗೆ ಸಿಗ್ತೀನಿ ತಿಂಡಿ ಮಾಡೋವಾಗ. ಇವಾಗ ನೋಡಿ ರೆಡಿಯಾದೆ. ಸ್ನಾನ ಮಾಡಲಿಲ್ಲ ಚಳಿ ಅಂತ ಹೇಳ್ಬಿಟ್ಟು ಬರೀ ಮುಖ ತೊಳ್ಕೊಂಡು ರೆಡಿಯಾಗಿದ್ದೀನಿ. ಆಮೇಲೆ ಸ್ವಲ್ಪ ಬಿಸಿಲು ಜಾಸ್ತಿ ಬಂದಮೇಲೆ ಸ್ನಾನ ಮಾಡೋದು. ಇವಾಗ ತಿಂಡಿ ಮಾಡಬೇಕು. ತಿಂಡಿ ತಿನ್ನೋಣ ಇವಾಗ, ಮುದ್ದೆ ತಿನ್ನೋಣ ಅಂತ ಅನ್ಕೋತಾ ಇದ್ದೀನಿ. ಸ್ವಲ್ಪ ಸಾಂಬಾರು ಐತೆ ನೈಟ್ದು, ಅದಕ್ಕೆ ಇವಾಗ ಮುದ್ದೆ ಮಾಡಿಕೊಂಡು ಆಮೇಲೆ ಸ್ವಲ್ಪ ಸಾವಿಗೆ ಅದ್ರ ಜೊತೆ ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ಮಾಡ್ಲಾ ಬೇಡವಾ ಅಂತ ಗೊತ್ತಿಲ್ಲ. ಮುದ್ದೆ ಅನ್ನ ಬೇರೆ ಇದೆ ನೈಟ್ದು. ಮುದ್ದೆ ತಿಂದ್ರೇ ಚೆನ್ನಾಗಿರುತ್ತೆ. ಇವತ್ತು ನೋಡಿ ಈ ಲಿಪ್ಸ್ಟಿಕ್ ಹಾಕ್ಕೊಂಡಿದ್ದೀನಿ, ಮ್ಯಾಟ್ ಮೀ ಇದು. ನಾನೇನು ಮಾಡಿದ್ದೀನಿ ಗೊತ್ತಾ, ವ್ಯಾಸಿಲಿನ್ ಹಚ್ಬಿಟ್ಟು ಅದ್ರ ಮೇಲೆ ಹಾಕಿದ್ದೀನಿ, ಅದರಿಂದ ಸ್ವಲ್ಪ ಶೈನಿಂಗಾಗಿ ಕಾಣಿಸ್ತಾ ಇದೆ. ವ್ಯಾಸಿಲಿನ್ ಹಚ್ದಿರ ಹಾಕಿದ್ರೆ ಫುಲ್ಲು ಡ್ರೈ ಆಗಿ ಕಾಣಿಸುತ್ತೆ. ವ್ಯಾಸಿಲಿನ್ ಹಾಕ್ಕೊಂಡಿರೋದ್ರಿಂದ ಡ್ರೈ ಆಗಿಲ್ಲ, ಒಂಥರ ಸ್ವಲ್ಪ ಆಗಲ್ಲ, ಒಂದು ಸ್ವಲ್ಪ ಸ್ಟಿಕ್ಕಿ ಥರ ಇರುತ್ತೆ. ವ್ಯಾಸಿಲಿನ್ ಹಾಕ್ಲಿಲ್ಲ ಅಂದರೆ ಫುಲ್ ಡ್ರೈ ಆಗಿಬಿಡುತ್ತೆ, ಆಮೇಲೆ ಏನೂ ಆಗೋದೇ ಇಲ್ಲ. ಇವತ್ತು ಈ ಥರ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಶೈನಿಂಗ್ ಆಗಿರಲಿ ಅಂತ. ಇವಾಗ ಮುದ್ದೆ ಮಾಡ್ಲಾ? ಸಾಂಬಾರು ತಗರಿ ಕಾಳು ಸಾಂಬಾರು ಮಾಡಿದ್ನಲ್ಲ ಅದಿದೆ, ಅದಕ್ಕೆ ಅನ್ನ ತಿಂದ್ಬಿಡ್ತೀನಿ ರೀ. ನೈಟದ್ದು ಸ್ವಲ್ಪ ಅನ್ನ ಇದೆ, ಅನ್ನನೇ ತಿಂದ್ಬಿಡ್ತೀನಿ. ಮುದ್ದೆ ಬೇಕಾ ಬೇಡವಾ? ಮುದ್ದೆ ತಿನ್ನಬೇಕು ಅನಿಸ್ತಾ ಇದೆ, ಸರಿ ಮುದ್ದೆನೇ ಮಾಡಿಬಿಡೋದು ಇವಾಗ. ಮುದ್ದೆನೇ ಮಾಡಿಬಿಡ್ತೀನಿ. ಮುದ್ದೆ ತಿಂದ್ರೇ ಆರೋಗ್ಯಕ್ಕೆ ಒಳ್ಳೇದಲ್ವ, ಅದಕ್ಕೆ ಇವಾಗ ಮುದ್ದೆನೇ ಮಾಡ್ತೀನಿ. ಇವಾಗ ಮುದ್ದೆ ಮಾಡಿಕೊಂಡೆ, ಮುದ್ದೆ ಮಾಡ್ಕೊಂಡ್ಬಿಟ್ಟೆ. ಸ್ವಲ್ಪ ಇಷ್ಟೇ ಸಾಂಬಾರಿತ್ತು, ಇದಕ್ಕೆ ಇವಾಗ ಮುದ್ದೆ ಮಾಡ್ಕೊಂಡಿದ್ದೀನಿ. ಇವಾಗ ಬಿಸಿ ಬಿಸಿ ಮುದ್ದೆ ತಿಂದ್ಬಿಡೋದು ಅಷ್ಟೆ. ಚಳಿ ಚಳಿ, ಅದಕ್ಕೆ ರೂಮ್ಗೆ ಬಂದು ತಿಂತಾಯಿದ್ದೀನಿ. ಇವಾಗ ಮುದ್ದೆ ತಿಂತೀನಿ. ಮುದ್ದೆ ತಿಂದು ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ, ಓಕೆ ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.